ನಮಸ್ಕಾರಗಳು. ನಾನು ಕದ್ದ ಕತೆ ಇಪ್ಪತ್ತ ಒಂದು. ಇದು ಒಂದು ರಷ್ಯಾದ ಕತೆ. ನಾನು ಓದುವಾಗ ಬಹಳ ಇಷ್ಟವಾಗಿರ್ತಕ್ಕಂಥ ಒಂದು ಕತೆ. ಇಲ್ಲಿ ಇದನ್ನು ನನ್ನ ಭಾರತೀಯ ಒಂದು ಸಂಸ್ಕೃತಿಗೆ ಇದನ್ನು ಹೋಲಿಕೆ ಮಾಡ್ಕೊತೀನಿ, ಆ ಥರ ಹೇಳ್ತಾ ಹೋಗ್ತೀನಿ. ಇಲ್ಲಿ ಒಬ್ಬ ರಷ್ಯಾದ ಸೈನಿಕ ತನ್ನ ಹೆಂಡತಿ ಮಕ್ಕಳು ಎಲ್ಲ ಸಹ ಯಾವುದೋ ಒಂದು ಭೂಕಂಪದಲ್ಲೋ ಪ್ರವಾಹದಲ್ಲೋ ಸತ್ತೋಗ್ಬಿಟ್ಟಿರ್ತಕ್ಕಂಥ ಒಬ್ಬ ಸೈನಿಕ. ಮನೆಗೆ ಬಂದು ನೋಡಿದರೆ ಏನೂ ಉಳಿದಿರಲ್ಲ. ಮತ್ತೆ ಅವನು ಸೈನಿಕ ಹೋಗೋ ಹೊರಟೋಗ್ಬಿಡ್ತಾನೆ. ನಂತರದಲ್ಲಿ ಅವನು ಆ ಒಂದು ತನ್ನ ಸೈನ್ಯದ ನಿವೃತ್ತಿ ಜೀವನದ ನಂತರ ಬರ್ತಾನೆ. ತನ್ನ ಬಂದುಬಿಟ್ಟು ತನ್ನ ಒಂದು ನಗರದಲ್ಲಿ ಹಿಂಗೆ ಅಡ್ಡಾಡ್ಕೊಂಡಿರ್ತಾನೆ. ಒಬ್ಬನೇ ಒಂಟಿ. ಅವನಿಗೆ ಓಡಾಟ ತುಂಬ ನೋವು ಕೊಟ್ಟರೂ ಸಹ ಹೇಗೋ ಬದುಕೊಂಡಿರ್ತಾನೆ. ಸೈನ್ಯದ್ದು ಸಾಕಷ್ಟು ಹಣ ಬಂದಿರುತ್ತೆ, ಮನೆಗಿನೇ ಕಟ್ಕೊಂಡಿರ್ತಾನೆ. ಆನಂತರ ಪೆನ್ಷನ್ನು, ನಿವೃತ್ತಿ ವೇತನ ಬರ್ತಾ ಇರುತ್ತೆ. ದಿವಸ ಅವನು ಹಿಂಗೆ ಸರ್ಕಲಲ್ಲಿ ಬಂದಾಗ ಆ ಸರ್ಕಲಲ್ಲಿ ಒಬ್ಬ ಹುಡುಗನ ನೋಡ್ತಾನೆ. ಸುಮಾರು ಹದಿನಾರು ಹದಿನೇಳು ವರ್ಷದ ಹುಡುಗ. ದಿವಸ ಆ ಒಂದು ಟೌನ್ನ ಹಾಲ್ ಮುಂದ್ಗಡೆ ಬೂಟ್ ಪಾಲಿಷ್ ಮಾಡ್ತಕ್ಕಂಥದ್ದು, ಬೆಳಗಿಂದ ಸಂಜೆ ಕೂತ್ಕೊಂಡು ಅವನು ಪಾಪ ಕಷ್ಟಪಡ್ತಕ್ಕಂಥದ್ದನ್ನ ನೋಡ್ತಾ ಇರ್ತಾನೆ. ಅದನ್ನು ನೋಡಿರ್ತಕ್ಕಂಥ ಆ ಒಂದು ಆ ಸೈನಿಕ ಅವನನ್ನೇ ದಿವಸ ನೋಡ್ತಾ ಇರ್ತಾನೆ. ಅವನ ಬಗ್ಗೆ ತಿಳ್ಕೊಳೋದಕ್ಕೆ ಪ್ರಾರಂಭ ಮಾಡ್ತಾನೆ. ಅಲ್ಲಿ ಪಕ್ಕದಲ್ಲಿ ಅವರಿವ್ರನ್ನ ಕೇಳ್ತಾನೆ. ಆವಾಗ ಆ ಹುಡುಗ ಅವನು ಮತ್ತು ಅವನ ತಂಗಿ ಇರ್ತಕ್ಕಂಥದ್ದು ಗೊತ್ತಾಗುತ್ತೆ. ಆವಾಗ ಅವನೇನು ಮಾಡ್ತಾನೆ, ಆ ಹುಡುಗನ ಮಾತಾಡಿಸ್ತಾನೆ. ಏನಪ್ಪ ಹೆಂಗಿದೆಯಾ, ಹಂಗೆ ಹಿಂಗೆ ಹಿಂಗೆ ಹಿಂಗೆ. ಅವನು ಶೂಸ್ ಪಾಲಿಷ್ ಮಾಡಿಸೋ ಥರ ಹೋಗಿರ್ತಾನೆ, ಸುಮ್ಮನೆಲ್ಲ ಮಾತಾಡಿಸ್ತಾನೆ. ನಾನು ನನ್ನ ತಂಗಿ ಇದ್ದೀವಿ ಸರ್ ಹಂಗಂತ ಹೇಳ್ತಾನೆ. ಏನು ಮಾಡ್ತಾಯಿದ್ದೀರಾ? ನನ್ನ ತಂಗಿನ ಓದಿಸ್ತಾ ಇದ್ದೀನಿ, ಅವರು ಅವಳು ಎಸ್ ಎಸ್ ಎಲ್ ಸಿ ಓದ್ತಾ ಇದ್ದಾಳೆ, ನಾನು ಬೂಟ್ ಪಾಲಿಷು ಅದು ಇದು ಮಾಡ್ಕೊಂಡು ಅವಳ ಒಂದು ಜೀವನವನ್ನು ನೋಡ್ಕೊತಾ ಇದ್ದೀನಿ. ಸರಿ, ನಿಮ್ಮ ಅಪ್ಪ ಅಮ್ಮ ಏನಾದರು? ನಮ್ಮ ಅಪ್ಪ ಸೈನ್ಯಕ್ಕೆ ಹೋಗಿದ್ರಂತೆ, ಅಲ್ಲೇ ಸತ್ತೋಗ್ಬಿಟ್ರು, ಅವರ ಬಾಡಿ ಸಿಗಲಿಲ್ಲ. ಹಾಗಾದರೆ ನಿಮ್ಮ ಅಮ್ಮ? ಅಮ್ಮ ಇದೇ ರೀತಿಯ ಇದು ಬಂತಲ್ಲ ಪ್ರವಾಹ, ಆವಾಗ ಅವ್ರ ಪ್ರವಾಹದಲ್ಲಿ ಕುಚ್ಕೊಂಡು ಹೋಗ್ಬಿಟ್ರು, ನಾವು ಮಾತ್ರ ಇಬ್ಬರು ಉಳ್ಕೊಂಬಿಟ್ವು. ಅಮ್ಮ ಹೇಳ್ತಾ ಇದ್ಲು, ನಿಮ್ಮ ತಂದೆ ಭಾಳ ತೀರ್ಕೊಂಡ. ಹೌದಾ, ನಡಿ ನಿಮ್ಮ ಮನೆಗೆ ಅಂತ ಹೊರಡ್ತಾನೆ ಸರ್.
ಆ ನಂತರ ಆ ಒಂದು ಗುಡಿಸಲು ಥರ ಇರ್ತಕ್ಕಂಥ ಒಂದು ಮನೆಗೆ ಹೋಗ್ತಾರೆ. ಹೋಗ್ಬಿಟ್ಟು ನೋಡಿದಾಗ, ಅವನು ನೋಡಿದಾಗ ಇನ್ನು ಈ ಮಕ್ಕಳಿಗೆ ಯಾರೂ ಇರಲ್ಲ ಅಂತ ಗೊತ್ತಾಗೋಗ್ಬಿಡುತ್ತೆ. ಅವರ ತಂದೆನೂ ಸಹ ಸೈನ್ಯದಲ್ಲಿ ಸತ್ತೋಗಿರ್ತಾನೆ, ತಾಯಿ ಸಹ ಇರಲ್ಲ, ಇವನಿಗೂ ಸಹ ಯಾವ ಕುಟುಂಬನೂ ಇಲ್ದಂಗೆ ಹೋಗ್ಬಿಟ್ಟಿರುತ್ತೆ. ಆವಾಗ ಅವನೇನು ಮಾಡ್ತಾನೆ, ಓ ನಿನ್ನ ಹೆಸ್ರೇನಪ್ಪ ಹಿಂಗೆ, ನಿನ್ನ ತಾಯಿ ಹೆಸ್ರೇನು, ಹೌದಾ, ನಿನ್ನ ನಿನ್ನ ತಂಗಿ, ಓ ಹೌದಾ, ಅಯ್ಯಯ್ಯೋ ನೀವು ಚಿಕ್ಕ ಹುಡುಗರಿದ್ರಿ, ನಾನು ಅವಾಗ ಅಲ್ಲಿಗೆ ಹೋಗ್ಬಿಟ್ಟೆ ನಾನು ಹಿಮಾಲಯಕ್ಕೆ. ಆ ನಂತರವ ನಾನು ಬರೋದ್ರೊಳಗೆ ಇಲ್ಲೆಲ್ಲ ಹೋಗ್ಬಿಟ್ಟಿದೆ ಕುಟುಂಬ ಅಂತ ಹೇಳಿಬಿಟ್ರು, ಮತ್ತೆ ನಾನು ಅಲ್ಲಿಗೆ ಹೋಗ್ಬಿಟ್ಟೆ ಕಣೋ ಮಗ, ನೀವೇ ಕಣೋ ನನ್ನ ಮಕ್ಕಳು ಅಂತಂತ ಇವನು ಹೇಳ್ತಾನೆ. ಆ ಮಕ್ಕಳಿಗೆ ಎಷ್ಟು ಸಂತೋಷ ಆಗುತ್ತೆ ಅಂತಂತಂದರೆ, ಅಯ್ಯೋ ಪಾಪ ನೀನು ಇನ್ನೂ ಬದುಕಿದೀಯಾ, ನನಗೆ ಎಷ್ಟು ಸಂತೋಷ ಆಗ್ತಿದೆ ಅಂದರೆ ಇಬ್ಬರೂ ಅಪ್ಕೊಂಡ್ಬಿಡ್ತಾರೆ. ಆ ದಿನದಿಂದ ಆ ಸೈನಿಕ ಆ ಎರಡು ಮಕ್ಕಳನ್ನ ತನ್ನ ಸ್ವಂತ ಮಕ್ಕಳ ರೀತಿಯ ಸಾಕಿ ಮೇಲ್ತರ್ತಾನೆ. ಅಂದರೆ ಇವನಿಗೆ ಯಾವುದೇ ಕುಟುಂಬ ಇರಲ್ಲ, ನಾಶ ಆಗೋಗಿರುತ್ತೆ. ಆ ಮಕ್ಕಳಿಗೂ ಸಹ ಯಾವುದೇ ತಂದೆ ತಾಯಿ ಇರೋದಿಲ್ಲ, ಏನೂ ಇರೋದಿಲ್ಲ. ಯಾಕೆ ನಾನು ಅವರಿಗೆ ತಂದೆ ಆಗಬಾರ್ದು ಅಂತ ಈ ಸೈನಿಕ ಯೋಚನೆ ಮಾಡ್ತಾನೆ. ಹಾಗಾಗಿ ಆ ಮಕ್ಕಳಿಗೆ ಸುಳ್ಳು ಹೇಳ್ಬಿಟ್ಟು, ಥೋ ನಾನೇ ನಿಮ್ಮ ತಂದೆ ಅಂತ ಹೇಳ್ತಾನೆ. ಮಕ್ಕಳು ತುಂಬ ಸಂತೋಷ ಪಡ್ತಾರೆ. ಅವರಿಬ್ಬರನ್ನು ತುಂಬ ಚೆನ್ನಾಗಿ ಸಾಕಿ ಅವ್ರನ್ನ ತುಂಬ ದೊಡ್ಡ ಅಧಿಕಾರಿಗಳನ್ನಾಗಿ ಮಾಡ್ತಾನೆ ಆ ಸೈನಿಕ. ಇದಕ್ಕಿಂತ ಕೃತಾರ್ಥವಾಗಿರ್ತಕ್ಕಂಥ ಜೀವನ ಬೇಕೇ ಅಲ್ವೇ? ಚೆನ್ನಾಗಿದೆಯೇ ಕತೆ? ಇಷ್ಟ ಆದರೆ ನನ್ನ ಚಾನಲಿಗೆ ಚಂದಾದಾರರಾಗ್ರಿ. ನಮಸ್ಕಾರ, ಧನ್ಯವಾದಗಳು.